ಪರ ವಿರೋಧಕ್ಕೆ ಕಾರಣವಾಯಿತು ನಟಿ ತಮನ್ನಾ ಆಯ್ಕೆ. ಕನ್ನಡಿಗರನ್ನ ರಾಯಭಾರಿ ಮಾಡುವಂತೆ ಪಟ್ಟು. ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಕೆಎಸ್ಡಿಎಲ್ಗೆ ರಾಯಭಾರಿಯಾಗಿ ತಮನ್ನಾ ಆಯ್ಕೆ ವಿವಾದ. ನಮ್ಮ ಗುರಿ ಐದು ಸಾವಿರ ಕೋಟಿ ಆದಾಯ ತರೋದು, ಕನ್ನಡದ ಬಗ್ಗೆ ಬದ್ಧತೆ ಇದೆ ಎಂದ ಎಂಬಿ ಪಾಟೀಲ್. ರಾಜ್ಯಕ್ಕೆ ಸದ್ದಿಲ್ಲದೆ ವಕ್ಕರಿಸಿದ ಮಹಾಮಾರಿ ಕೊರೋನಾ. ಕೋವಿಡ್ ಭೂತಕ್ಕೆ ಮತ್ತೆ ಆತಂಕದ ವಾತಾವರಣ. ಬೆಂಗಳೂರಿನಲ್ಲಿ ಒಂಬತ್ತು ತಿಂಗಳ ಮಗುವಿಗೆ ಸೋಂಕು. ಕೊಲೆ ಆರೋಪಿ ದರ್ಶನ್ಗೆ ತಪ್ಪದ ಸಂಕಷ್ಟ. ವಿದೇಶಿ ಬಾತುಕೋಳಿ ವಶದಲ್ಲಿಟ್ಟುಕೊಂಡ ಆರೋಪ. ದಾಸ ಹಾಗೂ ವಿಜಯಲಕ್ಷ್ಮಿ ವಿರುದ್ಧ ಕ್ರಿಮಿನಲ್ ಕೇಸ್. ಪಾಕಿಸ್ತಾನದ ನರಿ ಬುದ್ಧಿ ವಿಶ್ವಮಟ್ಟದಲ್ಲಿ ಬಯಲು. ಸರ್ವಪಕ್ಷ ನಿಯೋಗದಿಂದ ವಿದೇಶ ಪ್ರವಾಸ. ಭಾರತದ ಬೆಂಬಲಕ್ಕೆ ನಿಂತ ರಷ್ಯಾ, ಜಪಾನ್.